ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು, ನಾನಿಲ್ಲಿ ಒಂದು ಸಣ್ಣ ಬೌಲಲ್ಲಿ ಒಂದು ಬೌಲು ರಾಗಿ ಹಿಟ್ಟನ್ನು ಮನೆಯಲ್ಲೇ ಮಾಡಿಸಿದ್ದು ರಾಗಿ ಹಿಟ್ಟನ್ನು ನಾನಿವತ್ತು ತೊಗೊಂಡಿದ್ದೇನೆ ರೀ. ಇದು ಈಗ ಈ ರಾಗಿ ಹಿಟ್ಟಲ್ಲಿ ನಾನು ಇದು ನೋಡ್ಬೋದು ನೀವು, ನಾನೊಂದು ಗಟ್ಟಿ ಮೊಸರು ಈ ಥರನೇ ಇಟ್ಕೊಂಡಿದ್ದೀನಿ ರೀ. ಸ್ವಲ್ಪನೇ ಈ ಮೊಸರನ್ನು ಸ್ವಲ್ಪ ಅಳ್ಳಾಡಿಸ್ಬಿಟ್ಟು ನಾನು ಈ ಥರ ಇಟ್ಕೊಂಡಿದ್ದೀನಿ. ಸ್ವಲ್ಪ ಮಜ್ಜಿಗೆ, ಗಟ್ಟಿ ಮಜ್ಜಿಗೆ ಥರ ಮಾಡಿ ಇಟ್ಕೊಂಡಿದ್ದೀನಿ ರೀ. ನಮಗೆ ಈ ಒಂದು ಕ್ವಾಂಟಿಟಿಗೆ ಇದು ಒಂದು ಲೋಟ ಮೊಸರು, ಗಟ್ಟಿ ಮೊಸರು ಮತ್ತು ಒಂದು ಲೋಟ ನೀರು ಬೇಕಾಗುವಂಥ ಪದಾರ್ಥಗಳು ಇಷ್ಟು. ನಾನಿವಾಗ ತುಂಬ ರುಚಿಕರಾದಂಥ ಒಂದು ರಾಗಿ ಅಂಬ್ಲಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ಬೋದು, ನಾನಿಲ್ಲಿ ಒಂದು ಬಾಣಲೆಯನ್ನು ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ ರೀ. ಇದಕ್ಕೆ ನೋಡಿರಿ, ಇವಾಗ ನಾನು ಒಂದು ಲೋಟದಷ್ಟು ನೀರನ್ನು ಹಾಕೋತೀನಿ. ಒಂದು ಲೋಟದಷ್ಟು ನೀರನ್ನು ಹಾಕ್ಕೊಂಡಿದ್ದೇನೆ ರೀ. ಸ್ವಲ್ಪ ನೀರು ಬಿಸಿ ಆಗಲಿ. ನಮ್ಮದು ನೀರು ಬಿಸಿ ಆಗಿದೆ ರೀ. ನಾ ಈಗ ಒಂದು ಬಟ್ಲು ಇಟ್ಕೊಂಡಿದ್ದೆ ನೋಡಿರಿ. ರಾಗಿ ಹಿಟ್ಟನ್ನು ಹಾಕಿ ಕಲಿಸ್ತಾ ಇದ್ದೀನಿ. ತುಂಬ ಬಿಸಿನೀರಿನಲ್ಲಂತಂದರೆ ನಮಗೆ ಹಿಟ್ಟು ಸ್ವಲ್ಪ ಗಂಟು ಗಂಟು ಗಟ್ಟಿ ಗಟ್ಟಿ ಆಗುತ್ತೆ. ಹಾಗಾಗಿ ಸ್ವಲ್ಪ ನೀರು ಬಿಸಿಯಾದಾಗನೇ ಈ ಒಂದು ರಾಗಿ ಹಿಟ್ಟನ್ನು ಈ ಜೊತೆ ಸ್ವಲ್ಪನೇ ನಾವು ಈ ಥರ ಕರಗಿಸ್ಕೊಂಡ್ರೆ ನೋಡಿರಿ, ಈಗ ಬರ್ಬರ್ತಾ ನಮ್ಮದು ನೀರು ಬಿಸಿ ಆದಂಗೆ ಇದು ನಮಗೆ ಗಟ್ಟಿ ಆಗ್ತಾ ಹೋಗುತ್ತೆ. ಈ ಒಂದು ರಾಗಿದು ಹಿಟ್ಟು, ಇದು ರಾಗಿ ನಮಗೆ ಆರೋಗ್ಯಕರವಾದಂಥದ್ದು ರೀ. ಯಾಕಂತಂದರೆ ತುಂಬ ಫೈಬರು ಮತ್ತು ಐರನ್ ಕಂಟೆಂಟು ತುಂಬ ಇರೋದ್ರಿಂದ ತುಂಬ ಹೆಲ್ದಿಯಾದಂಥ ಒಂದು ರಾಗಿ ಅಂಬ್ಲಿ. ಬೆಳಗ್ಗೆ ಎದ್ದ ತಕ್ಷಣ ಕುಡಿತಾರೆ ಕೆಲವೊಬ್ಬರು, ಡಯಟ್ ಮಾಡೋರು ಸ್ವಲ್ಪ ಇದನ್ನು ತರಕಾರಿಗಳನ್ನು ಹಾಕ್ಕೊಂಡು ಮತ್ತು ಈ ಥರ ಮಾಡ್ಕೊಂಡು ಕುಡಿತಾರೆ. ದೇಹಕ್ಕೆ ತಂಪಾಗಿರುತ್ತೆ ಮತ್ತು ನಮಗೆ ತುಂಬ ಹಸಿವು ಬೇಗ ಆಗೋದಿಲ್ಲ. ಇದು ಹಸಿವನ್ನು ಕಡಿಮೆ ಆಗಿರಿಸುತ್ತೆ. ಇದು ತುಂಬ ಒಂದೊಂದು ಸತಿ ಬ್ರೇಕ್ಫಾಸ್ಟಿನಂಗೆ ಇದನ್ನು ಯೂಸ್ ಮಾಡ್ತಾರೆ. ತುಂಬ ಆರೋಗ್ಯಕರವಾದಂಥ ಮಕ್ಕಳಿಗೆ, ದೊಡ್ಡವರಿಗೆ. ಈಗ ನಮ್ಮದು ರಾಗಿದು ಅಂಬ್ಲಿ ನೋಡಿರಿ, ಇದು ರಾಗಿ ನಾವು ಹಾಕಿ ಬೇಯಿಸ್ದಂಗೆ ಗಟ್ಟಿಯಾಗಿದೆ ನೋಡ್ಬೋದು. ಆವಾಗ ತೆಳುವಿತ್ತು, ಈಗ ಸ್ವಲ್ಪ ಗಟ್ಟಿಯಾಗಿದೆ, ಕುದಿ ಬರ್ತಾ ಇದೆ. ಇದು ಸ್ವಲ್ಪ ನಾವು ಒಂದು 3ರಿಂದ 4 ನಿಮಿಷ ಕುದಿಸ್ಬೇಕು. ಇದು ಕುದಿಸಿದ್ರೆ ನಮಗೆ ಒಳ್ಳೆ ಟೇಸ್ಟ್ ಬರುತ್ತೆ ನೋಡ್ಬೋದು. ಇವಾಗಿನ್ನೂ ಗಟ್ಟಿಯಾಗಿದೆ. ಇದನ್ನು ಈ ಥರ ನೋಡ್ಬೋದು ನಾವು, ಗಂಟೋದು ಏನೂ ಇಲ್ಲ.
ಮತ್ತು ಮುದ್ದೆ ಮಾಡ್ಕೊಂಡು ತಿಂದ್ರೂ ತುಂಬ ಚೆನ್ನಾಗಿರುತ್ತೆ. ನಾವು ಮನೆಯಲ್ಲೇ ಹಿಟ್ಟು ಮಾಡಿಸೋರ್ಲಿಂತ ತುಂಬ ಒಳ್ಳೆಯ ಒಂದು ಆರೋಗ್ಯಕರವಾದಂಥ ಒಂದು ರಾಗಿ ಮುದ್ದೆ ಆಗಿರ್ಬೋದು, ಈ ಥರ ಒಂದು ರಾಗಿ ಅಂಬಲಿ ಆಗಿರ್ಬೋದು ಮಾಡಿ ನಾವು ತಿನ್ನೋದ್ರಿಂದ ಆಗಿರ್ಬೋದು, ಕುಡಿಯೋದ್ರಿಂದ ಆಗಿರ್ಬೋದು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡ್ಬೋದು, ನಮ್ಮದು ರಾಗಿ ನಾವು ಬೇಯಿಸ್ಲಕತ್ತಿ ಈಗ ಒಂದೆರಡು ನಿಮಿಷ ಆಗಿದೆ. ಇನ್ನೊಂದು 2 ನಿಮಿಷಗಳ ಕಾಲ ಬೇಯಿಸೋಣ. ಒಟ್ಟು 4 ನಿಮಿಷಗಳ ಕಾಲ ನಾವು ಬೇಯಿಸ್ದಂಗಾಯಿತು. ಇದು ರಾಗಿ ಬೇಯಬೇಕಾದ್ರೆ ನಿಮಗೆ ಒಳ್ಳೆ ಫ್ಲೇವರ್ ಬರುತ್ತೆ. ಆ ಫ್ಲೇವರ್ಲಿಂತ ನಿಮ್ಗೆ ಗೊತ್ತಾಗುತ್ತೆ ನಮ್ಮದು ರಾಗಿ ಬೆಂದಿದೆ ಅಂಥೇಳಿ. ನಾವು ಈ ಥರನೇ ಚೆನ್ನಾಗಿ ಇದ್ರದ್ದೊಂದು ಫ್ಲೇವರ್ ಬರಬೇಕು. ಅಲ್ಲಿ ತನಕ ನಾವು ಈ ಥರ ಬಿಡದೆ ಕೈ ಆಡಿಸ್ಕೊತಾನೆ ನಾವು ಚೆನ್ನಾಗಿ ಇದನ್ನು ಬಿಸಿ ಮಾಡಬೇಕಾಗತ್ತೆ ರೀ. ಚೆನ್ನಾಗಿ ಕುದಿ ಬರಬೇಕಾಗುತ್ತೆ. ನೋಡ್ಬೋದು ನಮ್ಮದು ನೀರಾಯಿತು. ಈ ಟೈಮ್ನಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ತಾಯಿದ್ದೀನಿ ರೀ. ಉಪ್ಪನ್ನು ಹಾಕಿ ಒಂದು ಸ್ವಲ್ಪ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ತುಂಬ ಈಸಿಯಾಗಿ ಮಾಡುವಂಥದ್ದು ರೀ. ಯಾಕಂದರೆ ಡಯಟ್ ಮಾಡೋರಾಗಿದ್ದರೆ ಇದನ್ನು ಈ ಥರ ಮಾಡ್ಕೊಂಡ್ಬಿಟ್ಟು ನೀವು ಗಟ್ಟಿಯಾಗಿ ಒಂಚೂರು ಮೊಸರು ಅದು ಹಾಕೊಂಡು ಕುಡಿದ್ರೆ ನಿಮಗೆ ಬೆಳಗ್ಗೆ ಕುಡಿದ್ರೆ ಮಧ್ಯಾಹ್ನ ತನಕನೂ ಹಸಿವು ಆಗೋದಿಲ್ಲ ಮತ್ತು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಹಗಲೆಲ್ಲ ಹಸಿವೂ ಅನಿಸೋದಿಲ್ಲ, ನಿಮಗೆ ವೀಕ್ನೆಸ್ನೂ ಸಹ ಬರೋದಿಲ್ಲ. ತುಂಬ ಒಂದು ಆರೋಗ್ಯಕ್ಕೆ ಒಳ್ಳೆಯದಾಗಿದೆ ಇದು. ಈಗ ನಮ್ಮದಿದು ಆಗಿದೆ. ನಾನಿವಾಗ ಸ್ಟೌವನ್ನು ಆಫ್ ಮಾಡ್ತಾಯಿದ್ದೀನಿ ರೀ. ಇದನ್ನು ನಾನು ಒಂದು ಬೌಲ್ಗೆ ಹಾಕೊಂಡ್ಬಿಟ್ಟು ಇದನ್ನು ತಣ್ಣಗೆ ಮಾಡ್ಕೋಬೇಕಾಗತ್ತೆ. ಈಗ ನಾವು ಇದನ್ನು ನಾವು ಮಾಡಿದ್ದೆ ನೋಡಿರಿ ರಾಗಿ ಅಂಬಲಿ, ಅಷ್ಟನ್ನು ಸಹ ಇದಕ್ಕೆ ಹಾಕ್ಕೊಂಡಿದ್ದೇವೆ. ಇದು ಸ್ವಲ್ಪ ನಾವು ತಣ್ಣಗಾಗಲಿಕ್ಕೆ ಬಿಡಬೇಕಾಗುತ್ತೆ, ತುಂಬ ಬಿಸಿ ಇದೆ. ಈಗ ನೋಡ್ಬೋದು ನಾನು ಒಂದೀಗ 15ರಿಂದ 20 ನಿಮಿಷಗಳ ಕಾಲ ಇದನ್ನು ಸ್ವಲ್ಪ ತಣ್ಣಗೆ ಮಾಡಿದ್ದೀನಿ ರೀ. ಗಟ್ಟಿಯಾಗಿದೆ ನೋಡ್ಬೋದು. ನಾನು ಇದಕ್ಕೆ ನೋಡಿರಿ ಇವಾಗ ನಾನು ಗಟ್ಟಿ ಮೊಸರು ಮಾಡ್ಕೊಂಡಿದ್ದೆ ನೋಡಿರಿ ಇಲ್ಲಿ, ಅದನ್ನು ಸಹ ಹಾಕಿ ಸೇರಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ, ಒಳ್ಳೆ ಒಂದು ಟೇಸ್ಟ್ ಇರುತ್ತೆ ಇದು. ನೀವು ನೋಡ್ಬೋದು, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡ್ಬೋದು ನಮ್ಮದು ಮೊಸರು ಮತ್ತು ರಾಗಿ ಹಿಟ್ಟು ನಾವು ಬೇಯಿಸಿದ ನೋಡಿರಿ, ಅದು ಈ ಥರ ಗಟ್ಟಿಯಾಗಿದೆ. ಇದಕ್ಕೆ ನೋಡಿರಿ ಇವಾಗ ನಾವು ಒಂಚೂರು ಸಣ್ಣದಾಗಿ ಈರುಳ್ಳಿ ಹೆಚ್ಚಿಕೊಂಡಿದ್ದೀನಿ ಮತ್ತು ಒಂದು ಹಸಿಮೆಣಸಿನ್ಕಾಯಿ. ಇದು ನೀವು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಫ್ರಿಜ್ನಲ್ಲಿ ಇಡ್ಬೋದು. ಮತ್ತು ಫ್ರಿಜ್ ಬೇಡ ಅಂತ ಅನ್ನೋರಿದ್ದರೆ ಒಂದು ಅರ್ಧ ಗಂಟೆ ಫುಲ್ ತಣ್ಣಗಾದಮೇಲೆ ನೀವು ಇದನ್ನು ತಿಂದರೆ ತುಂಬ ಟೇಸ್ಟಾಗಿರುತ್ತೆ. ನೋಡ್ಬೋದು, ತುಂಬ ಈಸಿಯಾಗಿ ಮಾಡುವಂಥದ್ದು ಮತ್ತು ತುಂಬ ರುಚಿಕರವಾದಂಥದ್ದು. ನಾವು ರಾಗಿದು ಹಿಟ್ಟನ್ನು ನಾವು ಈ ಥರ ಬೇಯಿಸಿದಾಗೆ ಅದು ಒಳ್ಳೆ ಟೇಸ್ಟ್ ಇರುತ್ತೆ. ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿದ್ರೆ ತುಂಬ ಒಳ್ಳೆ ಟೇಸ್ಟ್ ಇರುತ್ತೆ. ಮನೆಯಲ್ಲಿ ನೀವು ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.